ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ 8-3-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯ ಸಕಾಶವನ್ನು ಪಡೆಯಲು ಸುಗಂಧಭರಿತ ಹೂಗಳಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ನೆನಪಿನಲ್ಲಿ ಕುಳಿತು ಪ್ರೀತಿಯಿಂದ ತಂದೆಯ ಜೊತೆ ಮಧುರ ಮಧುರವಾಗಿ ಮಾತನಾಡಿ. ಶಿವಭಗವಾನುವಾಚ. ತಂದೆಯು ಕುಳಿತು ಆತ್ಮಗಳಿಗೆ ತಿಳಿಸುತ್ತಾರೆ, ಶರೀರವು ನೆನಪಿಗೆ ಬರುತ್ತದೆ, ಆತ್ಮವು ನೆನಪಿಗೆ ಬರುತ್ತದೆ. ಶರೀರವಿಲ್ಲದೆ ಆತ್ಮವನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ತಿಳಿದುಕೊಳ್ಳಲಾಗುತ್ತದೆ, ಈ ಆತ್ಮವು ಒಳ್ಳೆಯದಾಗಿದೆ, ಇವರು ಬಾಹ್ಯಮುಖಿ ಆಗಿದ್ದಾರೆ, ಇವರು ಈ ಪ್ರಪಂಚದ ಪರ್ಯಟನೆ ಮಾಡಲು ಬಯಸುತ್ತಾರೆ, ಇವರು ಆ ಪ್ರಪಂಚವನ್ನು ಮರೆತಿದ್ದಾರೆ ಎಂದು. ಮೊದಲು ಅವರ ನಾಮರೂಪವು ಸಮ್ಮುಖದಲ್ಲಿ ಬರುತ್ತದೆ. ಇಂಥವರ ಆತ್ಮವನ್ನು ನೆನಪು ಮಾಡಲಾಗುತ್ತದೆ. ಇಂಥವರು ಆತ್ಮವು ಚೆನ್ನಾಗಿ ಸೇವೆ ಮಾಡುತ್ತದೆ. ಇವರ ಬುದ್ಧಿಯೋಗವು ತಂದೆಯ ಜೊತೆ ಇದೆ. ಇವರಲ್ಲಿ ಇಂತಿಂತಹ ಗುಣಗಳಿವೆ. ಮೊದಲು ಶರೀರದ ನೆನಪು ಬರುತ್ತದೆ, ನಂತರ ಆತ್ಮವು ನೆನಪಿಗೆ ಬರುತ್ತದೆ. ಮೊದಲು ಶರೀರದ ನೆನಪೇ ಬರುತ್ತದೆ. ಇಷ್ಟು ದೊಡ್ಡ ಶರೀರಕ್ಕೆ ಮಹಿಮೆ ಮಾಡಲಾಗುವುದಿಲ್ಲ, ಆತ್ಮದ ಮಹಿಮೆಯನ್ನೇ ಮಾಡುತ್ತಾರೆ. ಇವರ ಆತ್ಮವು ಬಹಳ ಚೆನ್ನಾಗಿ ಸೇವೆ ಮಾಡುತ್ತದೆ. ಇಂತಹ ಆತ್ಮವು ಇವರಿಗಿಂತ ಒಳ್ಳೆಯದಾಗಿದೆ ಎಂದು ಹೇಳುತ್ತಾರೆ. ಮೊದಲು ಶರೀರವೇ ನೆನಪಿಗೆ ಬರುತ್ತದೆ. ತಂದೆಯಂತೂ ಅನೇಕ ಆತ್ಮರನ್ನು ನೆನಪು ಮಾಡಬೇಕಾಗುತ್ತದೆ. ಶರೀರದ ಹೆಸರು ನೆನಪಿಗೆ ಬರುವುದಿಲ್ಲ, ಕೇವಲ ರೂಪವು ಸಮ್ಮುಖದಲ್ಲಿ ಬರುತ್ತದೆ. ಇಂಥವರ ಆತ್ಮ ಎಂದು ಹೇಳಿದಾಗ ಶರೀರವು ಅವಶ್ಯವಾಗಿ ನೆನಪಾಗುತ್ತದೆ. ಹೇಗೆ ಈ ಬಾಬಾರವರ ಶರೀರದಲ್ಲಿ ಶಿವತಂದೆಯು ಬರುತ್ತಾರೆಂದು ತಿಳಿಯುತ್ತೀರಿ.
ತಂದೆಯು ಇವರ ಶರೀರದಲ್ಲಿದ್ದಾರೆ ಎಂದು ತಿಳಿದಿದೆ ಅಂದ ಮೇಲೆ ಶರೀರವು ಅವಶ್ಯವಾಗಿ ನೆನಪಾಗುತ್ತದೆ. ಕೆಲವು ಮಕ್ಕಳು ಕೇಳುತ್ತಾರೆ, ನಾವು ಹೇಗೆ ನೆನಪು ಮಾಡುವುದು ಎಂದು. ಶಿವತಂದೆಯನ್ನು ಬ್ರಹ್ಮಾರವರ ತನುವಿನಲ್ಲಿ ನೆನಪು ಮಾಡುವುದೇ ಅಥವಾ ಪರಮಧಾಮದಲ್ಲಿ ನೆನಪು ಮಾಡುವುದೇ ಎಂದು ಅನೇಕರಿಗೆ ಈ ರೀತಿ ಪ್ರಶ್ನೆಯೂ ಬರುತ್ತವೆ. ಇದಕ್ಕೆ ತಂದೆ ತಿಳಿಸುತ್ತಾರೆ, ಶರೀರವು ಅವಶ್ಯವಾಗಿ ನೆನಪಿಗೆ ಬರುತ್ತದೆ, ಆದರೆ ಆತ್ಮವನ್ನೇ ನೆನಪು ಮಾಡಬೇಕು. ಮೊದಲು ಶರೀರ, ನಂತರ ಆತ್ಮ. ತಂದೆಯು ಇವರ ಶರೀರದಲ್ಲಿ ಕುಳಿತಿದ್ದಾರೆ ಅಂದ ಮೇಲೆ ಶರೀರವು ಅವಶ್ಯವಾಗಿ ನೆನಪಿಗೆ ಬರುತ್ತದೆ. ಇಂತಹ ಶರೀರದ ಆತ್ಮದಲ್ಲಿ ಈ ಗುಣಗಳಿವೆ ಎಂದು ಹೇಳುತ್ತಾರೆ. ನನ್ನನ್ನು ಯಾರು ನೆನಪು ಮಾಡುತ್ತಾರೆ? ಯಾರಲ್ಲಿ ಬಹಳ ಗುಣಗಳಿವೆ, ಯಾವ ಯಾವ ಹೂವಿನಲ್ಲಿ ಸುಗಂಧವಿದೆ ಎಂದು ತಂದೆಯು ನೋಡುತ್ತಿರುತ್ತಾರೆ. ಎಲ್ಲರಿಗೆ ಹೂಗಳ ಜೊತೆ ಪ್ರೀತಿ ಇರುತ್ತದೆ. ಹೂಗುಚ್ಛವನ್ನು ಮಾಡುತ್ತಾರೆ. ಅದರಲ್ಲಿ ರಾಜ, ರಾಣಿ, ಪ್ರಜೆ, ಭಿನ್ನ ಭಿನ್ನ ಹೂವು, ಎಲೆ ಇತ್ಯಾದಿ ಎಲ್ಲವನ್ನೂ ಸೇರಿಸಿ ಮಾಡುತ್ತಾರೆ. ತಂದೆಯ ದೃಷ್ಟಿಯು ಹೂಗಳ ಕಡೆ ಹೋಗುತ್ತದೆ. ಇಂತಹ ಆತ್ಮವು ಬಹಳ ಒಳ್ಳೆಯದಾಗಿದೆ, ಬಹಳ ಸರ್ವಿಸ್ ಮಾಡುತ್ತದೆ. ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡುತ್ತಾರೆ. ಎಲ್ಲಿಯಾದರೂ ಸೇವೆ ನೋಡಿದರೆ ಓಡುತ್ತಾರೆ ಎಂದು ತಂದೆಯೂ ಸಹ ಹೇಳುತ್ತಾರೆ. ಅಷ್ಟು ಸೇವೆ ಮಾಡಿಯೂ ಸಹ ಮುಂಜಾನೆ ಎದ್ದು ನೆನಪಿನಲ್ಲಿ ಕುಳಿತುಕೊಂಡಾಗ ಯಾರನ್ನು ನೆನಪು ಮಾಡಬಹುದು? ಶಿವತಂದೆಯು ಪರಮಧಾಮದಲ್ಲಿ ನೆನಪಿಗೆ ಬರುತ್ತಾರೆಯೋ ಅಥವಾ ಮಧುಬನದಲ್ಲಿಯೋ? ತಂದೆಯ ನೆನಪಂತೂ ಬರುತ್ತದೆಯಲ್ಲವೇ? ಬ್ರಹ್ಮ ತಂದೆಯಲ್ಲಿ ಶಿವತಂದೆ ಇದ್ದಾರೆ. ಏಕೆಂದರೆ ತಂದೆಯಂತೂ ಈಗ ಮಧುಬನ ಬಿಟ್ಟು ಕೆಳಗೆ, ಅಂದರೆ ಪರಮಧಾಮವನ್ನು ಬಿಟ್ಟು ಕೆಳಗೆ ಬಂದಿದ್ದಾರೆ. ಮುರುಳಿಯನ್ನು ನುಡಿಸಲು ಬಂದಿದ್ದಾರೆ. ಇವರಿಗೆ ತಮ್ಮ ಮನೆಯಲ್ಲಂತೂ ಯಾವುದೇ ಕೆಲಸ ಇರೋದಿಲ್ಲ. ಅಂದ ಮೇಲೆ ಅಲ್ಲಿ ಹೋಗಿ ಏನು ಮಾಡುತ್ತಾರೆ? ಈ ಬ್ರಹ್ಮಾರವರ ತನುವಿನಲ್ಲಿಯೇ ಪ್ರವೇಶ ಮಾಡುತ್ತಾರೆ. ಅಂದಾಗ ಮೊದಲು ಅವಶ್ಯವಾಗಿ ಶರೀರದ ನೆನಪು ಬರುತ್ತದೆ, ನಂತರ ಆತ್ಮ. ಇಂಥವರ ಶರೀರದಲ್ಲಿ ಯಾವ ಆತ್ಮ ಇದೆಯೋ ಅದು ಬಹಳ ಅನನ್ಯ ಮಗುವಾಗಿದೆ. ಅವರಿಗೆ ಸೇವೆಯ ಹೊರತು ಮತ್ತೇನೂ ತೋಚುವುದಿಲ್ಲ. ಬಹಳ ಮಧುರರಾಗಿದ್ದಾರೆ, ಬಹಳ ನೆನಪು ಮಾಡುತ್ತಾರೆ ಎಂದು ತಂದೆಯು ನೋಡುತ್ತಾರೆ. ಬಂಧನದಲ್ಲಿ ಇರುವ ಮಕ್ಕಳು ಬಹಳ ಒಳ್ಳೆಯವರಾಗಿದ್ದಾರೆ, ಬಹಳ ನೆನಪು ಮಾಡುತ್ತಾರೆ ಎಂದು ತಂದೆಯು ನೋಡುತ್ತಾರೆ. ಬಂಧನದಲ್ಲಿ ಇರುವ ಮಕ್ಕಳಿಗೆ ವಿಕಾರಕ್ಕಾಗಿ ಎಷ್ಟೊಂದು ಪೆಟ್ಟು ಬೀಳುತ್ತದೆ. ಎಷ್ಟು ಪ್ರೇಮದಿಂದ ನೆನಪು ಮಾಡುತ್ತಾರೆ. ಯಾವಾಗ ಬಹಳ ನೆನಪು ಮಾಡುತ್ತಾರೆಯೋ ಆಗ ಖುಷಿಯಲ್ಲಿ ಪ್ರೇಮದ ಕಣ್ಣೀರು ಬರುತ್ತದೆ.
ಕೆಲವೊಮ್ಮೆ ಆ ಕಣ್ಣೀರು ಕೆಳಗೂ ಬೀಳುತ್ತದೆ. ತಂದೆಗೆ ಮತ್ತೇನು ಕೆಲಸವಿದೆ? ಎಲ್ಲರನ್ನೂ ನೆನಪು ಮಾಡುತ್ತಾರೆ. ಅನೇಕ ಮಕ್ಕಳು ನೆನಪಾಗುತ್ತಾರೆ. ಇಂಥವರ ಆತ್ಮದಲ್ಲಿ ಶಕ್ತಿ ಇಲ್ಲ. ತಂದೆಯನ್ನು ನೆನಪು ಮಾಡುವುದಿಲ್ಲ, ಯಾರಿಗೂ ಸುಖ ಕೊಡುವುದಿಲ್ಲ. ಇಂಥವರು ತಮ್ಮ ಕಲ್ಯಾಣವನ್ನೇ ಮಾಡಿಕೊಳ್ಳುವುದಿಲ್ಲ ಎಂದು ತಂದೆಯು ಇದನ್ನೇ ಪರಿಶೀಲನೆ ಮಾಡುತ್ತಿರುತ್ತಾರೆ. ನೆನಪು ಮಾಡುವುದು ಎಂದರೆ ಸಕಾಶ ಕೊಡುವುದು. ಆತ್ಮದ ಸಂಬಂಧವು ಪರಮಾತ್ಮನ ಜೊತೆ ಇರುತ್ತದೆಯಲ್ಲವೇ? ಇಂತಹ ದಿನವು ಬರುತ್ತದೆ ಯಾವಾಗ ಮಕ್ಕಳು ಬಹಳ ಯೋಗದಲ್ಲಿರುತ್ತಾರೆ. ಇವರು ಸಹ ಯಾರನ್ನೇ ನೆನಪು ಮಾಡುತ್ತಾರೆಂದರೆ ತಕ್ಷಣ ಸಾಕ್ಷಾತ್ಕಾರವಾಗುತ್ತದೆ. ಆತ್ಮವು ಚಿಕ್ಕ ಬಿಂದುವಾಗಿದೆ. ಒಂದು ವೇಳೆ ಅದರ ಸಾಕ್ಷಾತ್ಕಾರವಾದರೂ ಸಹ ಅದನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ಶರೀರವೇ ನೆನಪಿಗೆ ಬರುತ್ತದೆ. ಆತ್ಮವು ಸೂಕ್ಷ್ಮವಾಗಿದೆ, ಆದರೆ ನೆನಪು ಮಾಡುವುದರಿಂದ ಪಾವನವಾಗುತ್ತಾ ಹೋಗುತ್ತದೆ. ಹೂದೋಟದಲ್ಲಿ ಅನೇಕ ಪ್ರಕಾರದ ಹೂಗಳಿರುತ್ತವೆ. ತಂದೆಯು ನೋಡುತ್ತಾರೆ, ಇವು ಬಹಳ ಸುಗಂಧಭರಿತ ಹೂಗಳಾಗಿವೆ. ಇವು ಇಷ್ಟೊಂದು ಇಲ್ಲ ಅಂದ ಮೇಲೆ ಪದವಿಯು ಕಡಿಮೆಯಾಗುತ್ತದೆ. ತಂದೆಗೆ ಯಾರು ಸಹಯೋಗಿಗಳಾಗುತ್ತಾರೆಯೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅವರು ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಬ್ರಾಹ್ಮಣರಿಂದ ವರ್ಗಾವಣೆಯಾಗಿ ದೇವತೆಗಳಾಗುತ್ತಾರೆ. ಇವರು ದೈವಿ ಹೂವಾಗಿದ್ದಾರೆಯೇ ಅಥವಾ ಆಸುರಿ ಹೂವಾಗಿದ್ದಾರೆಯೇ ಎಂಬ ವರ್ಣನೆಯನ್ನು ಸಂಗಮಯುಗದಲ್ಲಿಯೇ ಮಾಡಲು ಸಾಧ್ಯ. ಹೂಗಳಂತೂ ಎಲ್ಲರೂ ಆಗಿದ್ದಾರೆ, ಆದರೆ ಇದರಲ್ಲಿ ಅನೇಕ ಪ್ರಕಾರವಿದೆ. ತಂದೆಯೂ ನೆನಪು ಮಾಡುತ್ತಿರುತ್ತಾರೆ. ಶಿಕ್ಷಕರು ತಮ್ಮ ವಿದ್ಯಾರ್ಥಿಯನ್ನು ನೆನಪು ಮಾಡುತ್ತಾರಲ್ಲವೇ? ಇವರು ಕಡಿಮೆ ಓದುತ್ತಾರೆ ಎಂದು ಮನಸ್ಸಿನಲ್ಲಿ ತಿಳಿಯುತ್ತಾರೆ. ಹಾಗೆಯೇ ಇವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ತಂದೆಯಂತೂ ಆಗಿಯೇ ಇದ್ದಾರೆ, ಆದರೆ ಶಿಕ್ಷಕರ ಪಾತ್ರವು ಹೆಚ್ಚಾಗಿ ನಡೆಯುತ್ತದೆ. ಶಿಕ್ಷಕರು ಪ್ರತಿನಿತ್ಯವೂ ಓದಿಸಬೇಕಾಗುತ್ತದೆ. ಈ ವಿದ್ಯೆಯ ಶಕ್ತಿಯಿಂದಲೇ ಅಂತಹ ಪದವಿಯನ್ನು ಪಡೆಯುತ್ತೀರಿ. ಮುಂಜಾನೆಯ ಸಮಯದಲ್ಲಿ ನೀವೆಲ್ಲ ಸಹೋದರರು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಿ. ಅದು ನೆನಪಿನ ವಿಷಯ ಆಗಿದೆ. ನಂತರ ಮುರಳಿಯು ನಡೆಯುತ್ತದೆ. ಇದು ವಿದ್ಯೆಯ ವಿಷಯ ಆಗಿದೆ. ಮುಖ್ಯವಾದದ್ದು ಯೋಗ ಮತ್ತು ವಿದ್ಯಾಭ್ಯಾಸವಾಗಿದೆ. ಅದಕ್ಕೆ ಜ್ಞಾನ ಮತ್ತು ವಿಜ್ಞಾನ ಎಂದು ಹೇಳಲಾಗುತ್ತದೆ. ಇದು ಜ್ಞಾನ ಮತ್ತು ವಿಜ್ಞಾನ ಭವನವಾಗಿದೆ. ಇಲ್ಲಿ ತಂದೆಯು ಬಂದು ಕಲಿಸಿಕೊಡುತ್ತಾರೆ. ಜ್ಞಾನದಿಂದ ಇಡೀ ಸೃಷ್ಟಿಯ ಜ್ಞಾನವು ಸಿಕ್ಕಿಬಿಡುತ್ತದೆ.
ವಿಜ್ಞಾನವೆಂದರೆ ನೀವು ಯೋಗದಲ್ಲಿರುತ್ತೀರಿ, ಆದ್ದರಿಂದ ಪಾವನರಾಗಿ ಬಿಡುತ್ತೀರಿ. ನಿಮಗೆ ಇದರ ಅರ್ಥವು ತಿಳಿದಿದೆ. ತಂದೆಯು ಸದಾ ಮಕ್ಕಳನ್ನು ನೋಡುತ್ತಿರುತ್ತಾರೆ. ಆತ್ಮಾಭಿಮಾನಿಗಳು ಆಗುವುದರಿಂದಲೇ ಭೂತಗಳು ಅಂದರೆ ವಿಕಾರಿ ಗುಣಗಳು ಬಿಟ್ಟು ಹೋಗುತ್ತವೆ. ಎಲ್ಲರ ಭೂತಗಳು ಬೇಗನೆ ಬಿಟ್ಟು ಹೋಗುತ್ತವೆ ಎಂದು ಹೇಳಲು ಸಾಧ್ಯವಿಲ್ಲ. ಲೆಕ್ಕಾಚಾರವು ಯಾವಾಗ ಸಮಾಪ್ತಿಯಾಗುವುದೋ ನಂತರ ನಡವಳಿಕೆಯ ಅನುಸಾರವೇ ಪದವಿಯನ್ನು ಪಡೆಯುತ್ತಾರೆ. ಇನ್ನೊಂದು ತರಗತಿಗೆ ವರ್ಗಾವಣೆಯಾಗುತ್ತಾರೆ. ಈ ಪ್ರಪಂಚದ ವರ್ಗಾವಣೆಯು ಕೆಳಗೆ ಹೋಗುತ್ತಿದೆ ಮತ್ತು ನಿಮ್ಮದು ಮೇಲೇರುತ್ತಿದೆ. ಎಷ್ಟೊಂದು ವ್ಯತ್ಯಾಸವಿದೆ. ಅವರು ಕಲಿಯುಗಿ ಏಣಿಯನ್ನು ಇಳಿಯುತ್ತಾ ಹೋಗುತ್ತಾರೆ ಮತ್ತು ನೀವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರು ಏಣಿಯನ್ನು ಹತ್ತುತ್ತಾ ಹೋಗುತ್ತೀರಿ. ಪ್ರಪಂಚವಂತೂ ಇದೇ ಆಗಿದೆ, ಆದರೆ ಇದು ಕೇವಲ ಬುದ್ಧಿಯ ಕೆಲಸವಾಗಿದೆ. ನಾವು ಸಂಗಮಯುಗಿಗಳಾಗಿದ್ದೇವೆ ಎಂದು ನೀವು ಹೇಳುತ್ತೀರಿ. ಪುರುಷೋತ್ತಮರನ್ನಾಗಿ ಮಾಡಲು ತಂದೆಯೇ ಬರಬೇಕಾಗುತ್ತದೆ. ಈಗ ನಿಮಗಾಗಿ ಈ ಪುರುಷೋತ್ತಮ ಸಂಗಮಯುಗವಾಗಿದೆ. ಉಳಿದೆಲ್ಲರೂ ಘೋರ ಅಂಧಕಾರದಲ್ಲಿದ್ದಾರೆ. ಅವರು ಭಕ್ತಿಯನ್ನು ಬಹಳ ಒಳ್ಳೆಯದೆಂದು ತಿಳಿಯುತ್ತಾರೆ, ಏಕೆಂದರೆ ಅವರಿಗೆ ಜ್ಞಾನವೇ ಗೊತ್ತಿಲ್ಲ. ನಿಮಗೀಗ ಜ್ಞಾನವು ಸಿಕ್ಕಿದೆ, ಆದ್ದರಿಂದ ನೀವು ತಿಳಿದುಕೊಳ್ಳುತ್ತೀರಿ. ಜ್ಞಾನದಿಂದ ಅರ್ಧಕಲ್ಪಕ್ಕಾಗಿ ನಾವು ಮೇಲೇರುತ್ತೇವೆ, ಮತ್ತೆ ಸತ್ಯಯುಗದಲ್ಲಿ ಜ್ಞಾನದ ಮಾತು ಇರುವುದಿಲ್ಲ. ಇವೆಲ್ಲ ಮಾತುಗಳನ್ನು ಮಹಾರಥಿ ಮಕ್ಕಳೇ ಧಾರಣೆ ಮಾಡಿ ಅನ್ಯರಿಗೆ ತಿಳಿಸುತ್ತಿರುತ್ತಾರೆ. ಉಳಿದವರು ಇಲ್ಲಿಂದ ಹೊರಗೆ ಹೋದರೆ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಕರ್ಮ, ಅಕರ್ಮ, ವಿಕರ್ಮದ ರಹಸ್ಯವನ್ನು ಭಗವಂತನೇ ತಿಳಿಸುತ್ತಾರೆ. ಇದು ಕಲ್ಪದ ಸಂಗಮಯುಗವಾಗಿದೆ. ಈಗ ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗಲಿದೆ. ವಿನಾಶವೂ ಸಹ ಸಮ್ಮುಖದಲ್ಲಿ ನಿಂತಿದೆ. ನೀವು ಸಂಗಮಯುಗದಲ್ಲಿ ನಿಂತಿದ್ದೀರಿ ಮತ್ತು ಮನುಷ್ಯರಿಗೆ ಈಗ ಕಲಿಯುಗವು ನಡೆಯುತ್ತಿದೆ. ಎಷ್ಟು ಘೋರ ಅಂಧಕಾರವಿದೆ. ಕೆಳಗೆ ಇಳಿಯುತ್ತಲೇ ಇರುತ್ತಾರೆ. ಕೆಲವರಂತೂ ಅನ್ಯರನ್ನು ಬೀಳಿಸಲು ನಿಮಿತ್ತರೂ ಆಗುತ್ತಾರೆ. ಅವರೇ ರಾವಣ ಆಗಿದ್ದಾರೆ. ವಾಸ್ತವದಲ್ಲಿ ಈ ಸಭೆಯಲ್ಲಿ ಪತಿತರು ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಪತಿತರು ವಾಯುಮಂಡಲವನ್ನು ಹಾಳು ಮಾಡುತ್ತಾರೆ. ಒಂದು ವೇಳೆ ಯಾರಾದರೂ ಮುಚ್ಚಿಟ್ಟುಕೊಂಡು ಕುಳಿತುಕೊಂಡರೆ ಅವರಿಗೆ ಮಾಯೆಯ ಏಟು ಬೀಳುತ್ತದೆ. ಒಮ್ಮೆಲೇ ಬಿದ್ದು ಹೋಗುತ್ತಾರೆ. ಈಶ್ವರೀಯ ಸಭೆಯಲ್ಲಿ ದೈತ್ಯರು ಬಂದು ಕುಳಿತುಕೊಂಡರೆ ತಕ್ಷಣ ತಿಳಿಯುತ್ತದೆ. ಕಲ್ಲು ಬುದ್ಧಿಯವರಂತೂ ಆಗಿಯೇ ಇದ್ದಾರೆ, ಆದರೆ ಇನ್ನೂ ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ.
ಒಂದಕ್ಕೆ 100ರಷ್ಟು ಶಿಕ್ಷೆಯಾಗುತ್ತದೆ. ಇನ್ನೂ ತಮ್ಮನ್ನು ನಷ್ಟಗೊಳಿಸಿಕೊಳ್ಳುತ್ತಾರೆ. ಇವರಿಗೆ ತಿಳಿಯುತ್ತದೆಯೇ ಎಂದು ನೋಡೋಣ ಎಂದುಕೊಳ್ಳುತ್ತಾರೆ. ನಮಗೇನಾಗಬೇಕು? ಏನು ಮಾಡುವರೋ ಅದನ್ನು ಪಡೆಯುವರು. ನಾವು ಅದನ್ನು ತಿಳಿಯುವ ಅವಶ್ಯಕತೆ ಇಲ್ಲ. ತಂದೆಯೊಂದಿಗೆ ಸದಾ ಸತ್ಯವಾಗಿರಬೇಕು. ಸತ್ಯದೊಂದಿಗೆ ನರ್ತಿಸಿ. ಸತ್ಯವಾಗಿದ್ದರೆ ತಮ್ಮ ರಾಜಧಾನಿಯಲ್ಲಿಯೂ ನರ್ತನ ಮಾಡುತ್ತಾರೆ. ತಂದೆಯೇ ಸತ್ಯವಾಗಿದ್ದಾರೆ ಅಂದ ಮೇಲೆ ಮಕ್ಕಳೂ ಸಹ ಸತ್ಯವಂತರಾಗಬೇಕು. ಶಿವತಂದೆಯು ಎಲ್ಲಿದ್ದಾರೆಂದು ಬಾಬಾರವರು ಕೇಳುತ್ತಾರೆ. ಆಗ ಇವರಲ್ಲಿ ಇದ್ದಾರೆ ಎಂದು ಹೇಳುತ್ತಾರೆ. ಅಂದರೆ ಪರಮಧಾಮವನ್ನು ಬಿಟ್ಟು ದೂರ ದೇಶದಲ್ಲಿ ಇರುವವರು ಪರದೇಶದಲ್ಲಿ ಬಂದರು. ಅವರು ಈಗ ಬಹಳ ಸೇವೆ ಮಾಡಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಾನು ಇಲ್ಲಿ ಹಗಲು ರಾತ್ರಿ ಸೇವೆ ಮಾಡಬೇಕಾಗುತ್ತದೆ. ಸಂದೇಶಿಯರಿಗೆ, ಭಕ್ತರಿಗೆ ಸಾಕ್ಷಾತ್ಕಾರ ಮಾಡಿಸಬೇಕಾಗುತ್ತದೆ. ಇಲ್ಲಿಯೇ ಸೇವೆ ಇರುತ್ತದೆ. ಪರಮಧಾಮದಲ್ಲಿ ಯಾವುದೇ ಸೇವೆ ಇರೋದಿಲ್ಲ. ಸೇವೆ ಇಲ್ಲದೆ ತಂದೆಗೆ ಸುಖ ಎನಿಸುವುದೇ ಇಲ್ಲ. ಇಡೀ ಪ್ರಪಂಚದ ಸೇವೆ ಮಾಡಬೇಕಾಗಿದೆ. ತಂದೆಯೇ ಬನ್ನಿ ಎಂದು ಎಲ್ಲರೂ ಕರೆಯುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನಾನು ಈ ರಥದಲ್ಲಿ ಬರುತ್ತೇನೆ. ಇದಕ್ಕೆ ಬದಲಾಗಿ ಅವರು ಕುದುರೆ ಗಾಡಿಯನ್ನು ತೋರಿಸಿದ್ದಾರೆ. ಆದರೆ ಕುದುರೆ ಗಾಡಿಯಲ್ಲಿ ಕೃಷ್ಣನು ಹೇಗೆ ಕುಳಿತುಕೊಳ್ಳುತ್ತಾನೆ? ಕುದುರೆಯ ಗಾಡಿಯಲ್ಲಿ ಕುಳಿತುಕೊಳ್ಳಲು ಯಾವುದೇ ಆಸೆ ಇರುವುದಿಲ್ಲ. ಆತ್ಮ ಅಭಿಮಾನಿ ಮತ್ತು ದೇಹಾಭಿಮಾನಿಯಾಗುವ ಮಾತು ಸಂಗಮಯುಗದಲ್ಲಿಯೇ ನಡೆಯುತ್ತದೆ ಮತ್ತು ತಂದೆಯ ಹೊರತು ಈ ಮಾತನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ನೀವು ಈಗ ತಿಳಿದಿದ್ದೀರಿ, ಮೊದಲು ತಿಳಿದಿರಲಿಲ್ಲ. ಯಾವುದಾದರೂ ಗುರು ತಿಳಿಸಿದರೇನು? ಗುರುಗಳನ್ನಂತೂ ಎಷ್ಟೊಂದು ಜನರು ಮಾಡಿಕೊಂಡಿರಿ, ಯಾರೂ ನಿಮಗೆ ಕಲಿಸಲಿಲ್ಲ. ಎಷ್ಟೊಂದು ಜನರು ಗುರುಗಳನ್ನು ಮಾಡಿಕೊಳ್ಳುತ್ತಾರೆ. ಯಾರಿಂದಲಾದರೂ ಶಾಂತಿಯ ಮಾರ್ಗ ಸಿಗುತ್ತದೆ ಎಂದು ತಿಳಿಯುತ್ತಾರೆ. ತಂದೆಯು ತಿಳಿಸುತ್ತಾರೆ, ಶಾಂತಿಯ ಸಾಗರ ಅಂತೂ ಒಬ್ಬ ಶಿವತಂದೆಯೇ ಆಗಿದ್ದಾರೆ. ಅವರು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಸುಖಧಾಮ ಶಾಂತಿಧಾಮದ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಕಲಿಯುಗದಲ್ಲಿ ಶೂದ್ರವರ್ಣವಿದೆ, ಪುರುಷೋತ್ತಮ ಸಂಗಮಯುಗದಲ್ಲಿ ಬ್ರಾಹ್ಮಣ ವರ್ಣವಿದೆ. ಈ ವರ್ಣಗಳೂ ಸಹ ನಿಮ್ಮ ಹೊರತು ಯಾರೂ ತಿಳಿದಿಲ್ಲ. ಇಲ್ಲಿ ಕೇಳುತ್ತಾರೆ, ಮತ್ತೆ ಹೊರಗೆ ಹೋದಾಗ ಎಲ್ಲವನ್ನೂ ಮರೆತು ಹೋಗುತ್ತಾರೆ, ಧಾರಣೆ ಆಗುವುದಿಲ್ಲ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಎಲ್ಲಿಗೆ ಹೋಗುತ್ತೀರೆಂದರೆ ನಿಮ್ಮ ಬಳಿ ಬ್ಯಾಡ್ಜ್ ಇರಲಿ, ಇದರಲ್ಲಿ ಸಂಕೋಚದ ಮಾತಿಲ್ಲ. ಇದನ್ನು ತಂದೆಯು ಕಲ್ಯಾಣಕ್ಕಾಗಿಯೇ ಮಾಡಿಸಿದ್ದಾರೆ. ಯಾರಿಗೇ ತಿಳಿಸಿ, ಬ್ಯಾಡ್ಜನ್ನು ಕೊಡುತ್ತೀರೆಂದರೆ ತಿಳಿಸಿ. ಅವರಲ್ಲಿ ಯಾರಾದರೂ ಬುದ್ಧಿವಂತರಿದ್ದರೆ ಇದಕ್ಕಾಗಿ ತಮಗೆ ಖರ್ಚು ಆಗಿರಬೇಕೆಂದು ಹೇಳುತ್ತಾರೆ. ಆಗ ತಿಳಿಸಿ, ಖರ್ಚಂತೂ ಆಗುತ್ತದೆ. ಇದು ಬಡವರಿಗಾಗಿ ಉಚಿತವಾಗಿದೆ. ಇದನ್ನು ಧಾರಣೆ ಮಾಡಿದರೆ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಬಡವರ ಬಳಿ ಹಣವೇ ಇಲ್ಲವೆಂದರೆ ಏನು ಮಾಡುತ್ತಾರೆ? ಕೆಲವರ ಬಳಿ ಹಣವಿರುತ್ತದೆ, ಆದರೆ ಜಿಪುಣರಾಗಿರುತ್ತಾರೆ. ಬ್ರಹ್ಮ ತಂದೆಯು ಎಲ್ಲವನ್ನೂ ನಿಜ ಜೀವನದಲ್ಲಿ ಮಾಡಿ ತೋರಿಸಿದರು. ತಾವೇ ಎಲ್ಲವನ್ನೂ ಸಂಭಾಲನೆ ಮಾಡಿ ಎಂದು ಮಾತೆಯರಿಗೆ ಎಲ್ಲವನ್ನೂ ಅರ್ಪಣೆ ಮಾಡಿಬಿಟ್ಟರು. ಏಕೆಂದರೆ ಅಂತ್ಯದಲ್ಲಿ ಏನೂ ಸಹ ನೆನಪಿಗೆ ಬರಬಾರದೆಂದು ಈ ಜ್ಞಾನ ಸಿಕ್ಕಿದೆ. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ನೆನಪು ಮಾಡಿದರೆ ಎಂಬ ಮಾತಿದೆ. ದೊಡ್ಡ ದೊಡ್ಡ ಮನೆ ಮುಂತಾದವುಗಳಿದ್ದರೆ ಅವಶ್ಯವಾಗಿ ನೆನಪಿಗೆ ಬರುತ್ತದೆ. ಆದರೆ ಸ್ವಲ್ಪ ಜ್ಞಾನ ಕೇಳಿದರೂ ಸಹ ಪ್ರಜೆಗಳಲ್ಲಿ ಬರುತ್ತಾರೆ. ತಂದೆಯಂತೂ ಬಡವರ ಬಂಧುವಾಗಿದ್ದಾರೆ. ಕೆಲವರ ಬಳಿ ಹಣವಿದ್ದರೂ ಸಹ ಜಿಪುಣರಾಗಿರುತ್ತಾರೆ. ಶಿವತಂದೆಯು ಮೊದಲು ವಾರಸುದಾರ ಮಗನಾಗಿದ್ದಾರೆ ಎಂಬುದನ್ನು ತಿಳಿಯುವುದಿಲ್ಲ. ಭಕ್ತಿ ಮಾರ್ಗದಲ್ಲಿಯೂ ಸಹ ಭಗವಂತನನ್ನು ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೆ. ಈಶ್ವರಾರ್ಥವಾಗಿ ನೀಡುತ್ತಾರೆ ಅಂದಾಗ ಭಗವಂತನಿಗೆ ಕೊಡಲು ಅವರೇನು ಕಂಗಾಲರಾಗಿದ್ದಾರೆಯೇ? ಈಶ್ವರನ ಹೆಸರಿನಲ್ಲಿ ಬಡವರಿಗೆ ದಾನ ಕೊಟ್ಟರೆ ಅದಕ್ಕೆ ಪ್ರತಿಯಾಗಿ ಈಶ್ವರನು ಕೊಡುತ್ತಾರೆ ಎಂದು ತಿಳಿಯುತ್ತಾರೆ. ಅದು ಇನ್ನೊಂದು ಜನ್ಮದಲ್ಲಂತೂ ಸಿಗುತ್ತದೆ. ದಾನ ಕೊಟ್ಟರೆ ಗ್ರಹಣ ಬಿಡುತ್ತದೆ ಎಂದು ಹೇಳುತ್ತಾರೆ. ಬ್ರಹ್ಮ ತಂದೆಯು ತಿಳಿಸುತ್ತಾರೆ, ನಾನು ತಂದೆಗೆ ಎಲ್ಲವನ್ನೂ ಕೊಟ್ಟು ಬಿಟ್ಟೆನು. ಶರೀರ, ಮಿತ್ರ ಸಂಬಂಧಿ ಮುಂತಾದವರೆಲ್ಲರನ್ನೂ ತಂದೆಗೆ ಸಮರ್ಪಣೆ ಮಾಡಿಬಿಟ್ಟೆನು. ಬಾಬಾ, ಇದೆಲ್ಲವೂ ತಮ್ಮದಾಗಿದೆ. ಈ ಸಮಯದಲ್ಲಿ ಇಡೀ ಪ್ರಪಂಚಕ್ಕೆ ಗ್ರಹಣ ಹಿಡಿದಿದೆ. ಅದು ಹೇಗೆ ಒಂದು ಸೆಕೆಂಡಿನಲ್ಲಿ ಬಿಟ್ಟು ಹೋಗುತ್ತದೆ? ಪತಿತರಿಂದ ಹೇಗೆ ಪಾವನರಾಗುತ್ತೇವೆ ಎಂಬುದನ್ನು ಈಗ ನೀವೇ ತಿಳಿದುಕೊಂಡಿದ್ದೀರಿ ಮತ್ತು ಅನ್ಯರಿಗೆ ತಿಳಿಸುತ್ತೀರಿ. ಆಂತರ್ಯದಲ್ಲಿ ತಿಳಿದುಕೊಂಡಿದ್ದೇವೆ, ಆದರೆ ಯಾರಿಗೂ ತಿಳಿಸಲು ಆಗುವುದಿಲ್ಲ ಎಂದು ಯಾರು ಹೇಳುತ್ತಾರೆಯೋ ಅವರು ಯಾವುದೇ ಕೆಲಸಕ್ಕೆ ಉಪಯೋಗವಾಗುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ದಾನ ಕೊಟ್ಟರೆ ಗ್ರಹಣ ಬಿಡುತ್ತದೆ. ನಾನು ನಿಮಗೆ ಅವಿನಾಶಿ ಜ್ಞಾನರತ್ನಗಳನ್ನು ಕೊಡುತ್ತೇನೆ. ಅವನ್ನು ಎಲ್ಲರಿಗೆ ಕೊಡುತ್ತಾ ಹೋಗಿ. ಆಗ ಭಾರತಕ್ಕೆ ಅಥವಾ ಇಡೀ ಪ್ರಪಂಚದ ಮೇಲೆ ಯಾವ ಗ್ರಹಣ ಕುಳಿತಿದೆಯೋ ಅದು ಇಳಿದು ಹೋಗುತ್ತದೆ. ಬೃಹಸ್ಪತಿಯ ದಶೆಯಾಗಿದೆ. ಎಲ್ಲದಕ್ಕಿಂತ ಒಳ್ಳೆಯದು ಬೃಹಸ್ಪತಿ ದಶೆಯಾಗಿದೆ. ಈಗ ನಿಮಗೆ ಗೊತ್ತಿದೆ, ಇಡೀ ಪ್ರಪಂಚ, ಅದರಲ್ಲಿಯೂ ವಿಶೇಷವಾಗಿ ಭಾರತಕ್ಕೆ ರಾಹುವಿನ ಗ್ರಹಣ ಹಿಡಿದಿದೆ. ಅದು ಹೇಗೆ ಬಿಡುತ್ತದೆ? ಇವರಂತೂ ಶಿವತಂದೆಯಾಗಿದ್ದಾರೆ. ತಂದೆಯು ನಿಮ್ಮಿಂದ ಹಳೆಯದನ್ನು ತೆಗೆದುಕೊಂಡು ಹೊಸದನ್ನು ಕೊಡುತ್ತಾರೆ. ಇದಕ್ಕೆ ಬೃಹಸ್ಪತಿ ದಶೆ ಎಂದು ಹೇಳಲಾಗುತ್ತದೆ. ಮುಕ್ತಿಧಾಮದಲ್ಲಿ ಹೋಗುವವರಿಗೆ ಬೃಹಸ್ಪತಿ ದಶೆ ಇದೆ ಎಂದು ಹೇಳುವುದಿಲ್ಲ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ. ಸದಾ ಖುಷಿಯಲ್ಲಿ ನರ್ತನ ಮಾಡಲು ಸತ್ಯ ತಂದೆಯೊಂದಿಗೆ ಸದಾ ಸತ್ಯವಾಗಿರಬೇಕು. ಏನನ್ನೂ ಮುಚ್ಚಿಡಬಾರದು. ತಂದೆಯು ಯಾವ ಅವಿನಾಶಿ ರತ್ನಗಳನ್ನು ಕೊಡುತ್ತಾರೆಯೋ ಅವನ್ನು ಎಲ್ಲರಿಗೆ ಹಂಚಬೇಕಾಗಿದೆ. ಜೊತೆ ಜೊತೆಗೆ ಶಿವತಂದೆಯನ್ನು ತಮ್ಮ ವಾರಸುದಾರನನ್ನಾಗಿ ಮಾಡಿಕೊಂಡು ಎಲ್ಲವನ್ನೂ ಸಫಲ ಮಾಡಬೇಕಾಗಿದೆ. ಇದರಲ್ಲಿ ಜಿಪುಣರಾಗಬಾರದು. ವರದಾನ: ಬಿಂದು ಮತ್ತು ಹನಿಯ ಮಹತ್ವವನ್ನು ತಿಳಿದು ತಮ್ಮ ಶ್ರೇಷ್ಠ ಸ್ಥಿತಿಯನ್ನು ಮಾಡಿಕೊಳ್ಳುವವರೇ ಸಿದ್ಧಿ ಸ್ವರೂಪ ಭವ. ವರದಾನದ ವಿವರಣೆ. ಶಿವಪರಮಾತ್ಮನ ಪೂಜೆಯಲ್ಲಿ ಒಂದು ಬಿಂದುವಿನ ವಿಶೇಷತೆ ಇದೆ, ಇನ್ನೊಂದು ಹನಿ ಹನಿಯ ವಿಶೇಷತೆ ಇದೆ. ಎರಡರದೂ ತಮ್ಮ ಮಹತ್ವವಿದೆ. ಆತ್ಮ ಪರಮಾತ್ಮ ಮತ್ತು ಪ್ರಕೃತಿಯ ಈ ಆಟ ಅರ್ಥಾತ್ ಡ್ರಾಮಾ ಮೂರರ ಜ್ಞಾನ ಪ್ರತ್ಯಕ್ಷ ಜೀವನದಲ್ಲಿ ಬಿಂದುವೇ ಅನುಭವವಾಗುತ್ತದೆ ಮತ್ತು ಹನಿಯಾಗಿದೆ ಶುದ್ಧ ಸಂಕಲ್ಪಗಳ ಸ್ಮೃತಿ ಮಿಲನದ ಸಿದ್ಧಿಯ ಅನುಭವವಾಗುತ್ತದೆ. ಆತ್ಮಿಕ ವಾರ್ತಾಲಾಪದಲ್ಲಿ ಪ್ರಾಪ್ತಿಗಳ ಶೀತಲ ಹನಿಗಳನ್ನು ತಂದೆಯ ಮೇಲೆ ಹಾಕುತ್ತೀರಿ. ಇದರಿಂದಲೇ ಶ್ರೇಷ್ಠ ಸ್ಥಿತಿಯಾಗುತ್ತದೆ. ಇದರ ನೆನಪಾರ್ಥ ಭಕ್ತಿಯಲ್ಲಿಯೂ ನಡೆದು ಬರುತ್ತದೆ. ಸ್ಲೋಗನ್: ಹೆಚ್ಚು ಮಾತನಾಡುವುದರಿಂದ ಬುದ್ಧಿಯ ಶಕ್ತಿ ಕಡಿಮೆಯಾಗುತ್ತದೆ. ಆದ್ದರಿಂದ ಸ್ವಲ್ಪವೇ ಆದರೂ ಮಧುರವಾಗಿ ಮಾತನಾಡಿ. ಹೆಚ್ಚು ಮಾತನಾಡುವುದರಿಂದ ಬುದ್ಧಿಯ ಶಕ್ತಿ ಕಡಿಮೆಯಾಗುತ್ತದೆ. ಆದ್ದರಿಂದ ಸ್ವಲ್ಪವೇ ಆದರೂ ಮಧುರವಾಗಿ ಮಾತನಾಡಿ. ಇಂದಿನ ಮುರಳಿಯ ಪ್ರಶ್ನೆ: ತಂದೆಯನ್ನು ಎಲ್ಲ ಮಕ್ಕಳು ನಂಬರ್ವಾರ್ ನೆನಪು ಮಾಡುತ್ತಾರೆ. ಆದರೆ ತಂದೆಯು ಎಂತಹ ಮಕ್ಕಳನ್ನು ನೆನಪು ಮಾಡುತ್ತಾರೆ? ಉತ್ತರ: ಯಾವ ಮಕ್ಕಳು ಬಹಳ ಮಧುರರಾಗಿದ್ದಾರೆ, ಯಾರಿಗೆ ಸೇವೆಯ ಹೊರತು ಬೇರೆ ಏನೂ ತೋಚುವುದೇ ಇಲ್ಲ, ಅತಿ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡುತ್ತಾರೆ, ಖುಷಿಯಲ್ಲಿ ಪ್ರೇಮದ ಕಣ್ಣೀರನ್ನು ಹಾಕುತ್ತಾರೆಯೋ ಅಂತಹ ಮಕ್ಕಳನ್ನು ಶಿವತಂದೆಯೂ ಸಹ ನೆನಪು ಮಾಡುತ್ತಾರೆ. ತಂದೆಯ ದೃಷ್ಟಿಯು ಹೂಗಳ ಕಡೆ ಹೋಗುತ್ತದೆ. ಇಂತಹ ಆತ್ಮವು ಬಹಳ ಒಳ್ಳೆಯದಾಗಿದೆ. ಈ ಆತ್ಮವು ಸರ್ವಿಸ್ ಇದ್ದ ಕಡೆ ಓಡುತ್ತಿರುತ್ತದೆ, ಅನೇಕರ ಕಲ್ಯಾಣ ಮಾಡುತ್ತದೆ ಎಂದು ಹೇಳುತ್ತಾರೆ. ಅಂದಾಗ ತಂದೆಯು ಅಂಥವರನ್ನು ನೆನಪು ಮಾಡುತ್ತಾರೆ. ಒಳ್ಳೆಯದು. ಓಂ ಶಾಂತಿ.